ದೊಡ್ಡದಾದ್ರೆ ತಗೋ.
ಅದೇ ಇರೋದು ತಟ್ಟೆ.
ನನ್ನ ಪಾಪ ಆಯ್ತು, ಪರವಾಗಿಲ್ಲ.
ಇದು ಪ್ಲಾಸ್ಟಿಕ್ ತಟ್ಟೆ ಐತೆ.
ಪರವಾಗಿಲ್ಲ ಬಾ, ನಮ್ಮ ಮನೇಲಿರೋ ತಟ್ಟೆ ನನ್ನ ಪಾದಕ್ಕೆ ಆಗ್ತಾ ಇಲ್ಲ ಅಲ್ಲಿ.
ನಮ್ಮನೇಲಿ ಅದೇ ದೊಡ್ಡ ತಟ್ಟೆ ಬಾ, ಇತ್ತರ್ಲ ಟಬ್ ತರ್ಲ.
ಹ್ಞೂ ಸರಿ ಬಾ. ಟಬ್ಬೇನಕ್ಕೆ? ಹಾಂ, ಕೊತ್ತ ಕೊತ್ತ ಕುದಿಯೋ ನೀರೆಲ್ಲ ತಾನೆ? ಕುಳು ಕುಳು ಅನ್ನೋ ನೀರ.
ಅದೆಷ್ಟು ದಿನಗಳಿಂದ, ಅದೆಷ್ಟು ವರ್ಷದಿಂದ ಕೊಳೆ ಮಾಡ್ಕೊಂಡು ಕೂತಿದ್ದೀರೋ ಕಾಲು ತೊಳೆದೆ.
ಹ್ಞೂ
ಹೋದ ವರ್ಷ ತೊಳೆದಿದ್ದು.
ಖುಷಿ ಪಡೆ, ಗಂಡನ ಧೂಳನ್ನ ವಿಭೂತಿ ಅಂತ ಹಾಕು. ನನಗೆ ಇದಕ್ಕಿಂತ ಬೇಕಾ? ಕಮಾನ್.
ಯಾಕೆ ಪಾರ್ವತಿ ಥರ ಮೈಲಿರೋ ಗಂಧ ಎಲ್ಲ ತಗೊಂಡು ಗಣೇಶನ್ ಮಾಡ್ಕೊಡಲ್ಲ?
ಬೇಕಾ?
ಸಾಕು, ಸಾವಿರೋಗ್ಬಿಟ್ರೆ.
ಹ್ಞೂ ನಮ್ಮಮ್ಮ ಆಗಿನ ಕಾಲದಲ್ಲಿ ಚಿನ್ನದಲ್ಲಿ ಮಾಡಿಸಿರೋ ಬೆರಳುಗಳು ಇವೆಲ್ಲ. ನೋಡಿ, ಚಿನ್ನದಲ್ಲಿ ಮಾಡಿಸೋದಕ್ಕೆ ಉದ್ದನೇ ಬೆಳೆದಿಲ್ಲ.
ಚಿನ್ನದಲ್ವಾ?
ಹಾಂ, ಏ ಇಲ್ಲ ಇಲ್ಲ, ಬೆರಳುಗಳ ಮಧ್ಯೆ ಸಿಕ್ಸೆ ಗ್ಯಾಪ್ ಕೊಟ್ಟಿರೋದೇನಕ್ಕೆ ಭಗವಂತ? ಸಿಕ್ಸ್ ಸಿಕ್ಸ್ ಪರವಾಗಿಲ್ಲ.
ಕರ್ಪೂರನ.
ಕರ್ಪೂರ ನಿನ್ ಅದಕ್ಕೆ ನನ್ನ ಪಾದಕ್ಕಿಂತ ನಿನ್ನ ಕೈ ವಿಶಾಲವಾಗಿದೆ ಅಲ್ವಾ? ಕೈಯಲ್ಲೇ ಒರೆಸ್ಕೊಬಿಡು, ಹಸ್ತಕ್ಕೆ ಹಾಕೊಂಡು. ಇದೇನು ಹೊಸದು ಬಾಳೆಹಣ್ಣು ಎಲೆ?
ಅದು ಅಲ್ಲಿ ಇಡೋಕ್ಕೆ ಮಿಸ್ ಆಗಿತ್ತು. ಕಟ್ ಮಾಡಿಲ್ವಾ? ಸ್ವಲ್ಪ ಕರ್ಪೂರ.
ಹ್ಞೂ ನನ್ನ ಬೆಳೆ ಕಟ್ಟ ಸಿಗೋ.
ಅಯ್ಯಯ್ಯೋ.
ಚುಳ್ಳು.
ಯಾವ ಗೊಬ್ಬರ ಹಾಕ್ತಿರ್ರಿ?
ನಮ್ಮ ಅಪ್ಪನ ಬಳುವಳಿ.
ಸಾವಯವ ಗೊಬ್ಬರನೇ ಹಾಕಿರ್ಬೇಕೇನು?
ಅಲ್ಲೇ ಸಂಧಿಸ. I think ಭೀಮನ ಅಮಾವಾಸ್ಯೆ ದಿನ ಯಾರ್ಯಾರು ಮದುವೆ ಆಗಿದೆ, ಯಾರ್ಯಾರು ಮದುವೆ ಆಗಿಲ್ಲ ಅಂತ ಐಡೆಂಟಿಫೈ ಮಾಡ್ಬೋದು ಗಂಡು ಮಕ್ಳಿಗೆ.
ಯಾರು ಹಿಂಗೆ ಕಟ್ಟಿಸ್ಕೊಂಡಿದ್ದಾರೆ ಅವ್ರವ್ರಿಗೆಲ್ಲ ಗಂಡು ಮಕ್ಕಳಿಗೆಲ್ಲ ಕಾಲಿಗೆ.
ಯಾರು ಕಟ್ಟಿಸ್ಕೊಂಡಾರೆ, ಯಾರು ಕುಂಕುಮ ಹಾಕೊಂಡಿರ್ತಾರೆ ಕಾಲಿಗೆ, ಐಡೆಂಟಿಫೈ ಮಾಡ್ಬೋದು. ಅದೇ ಥರ ಭಾರಿ ಕ್ವಶನ್, ಹೆಣ್ಮಕ್ಳಿಗೆ ತಾಳಿ ಇದೆ, ಕಾಲುಂಗರ ಇದೆ, ಕನ್ನಡಿ ಐತೆ, ಗಂಡು ಮಕ್ಳಿಗೆ ಏನಿದೆ ಅಂತ.
ಭೀಮ್ನ ಅಮಾವಾಸ್ಯೆ ದಿನ ಕಾಲಲ್ಲಿ ಅರ್ಶಿನ ಕುಂಕುಮ ಇದ್ರೆ,
ಅಷ್ಟೇ ಕುಂಕುಮ ಕೈಯೆಲ್ಲ ಇದ್ರೆ.
ಬೇರೆ ದಿನ?
ಬೇರೆ ದಿನ ಫಿಟ್ನೆಸ್ ಇದ್ದೇ ಇದ್ರೆ ಹೊಟ್ಟೆನೇ ಬಂದಿರ್ತದೆ. ಸಾಕು ಸಾಕು ಸಾಕು, ನನ್ನ ತಲೆ ಮೇಲೆ ಇಟ್ಕೋಬೇಡ, ಇಟ್ಕೋಬೇಡ. ಅಯ್ಯೋ, ಒಳ್ಳೆಯದಾಗಲಿ.
ಪ್ರೂಫು.
ಹ್ಞೂ, ತಗೊಂತೀವಿ.
ಇದು ನಾನು ಕೊಡಲ್ಲ, ಇದು ನಂದು, ಇದು ನನ್ನ.
ಹ್ಞೂ.